Thank you, thank you. Video ನೋಡಿ, ಸಂತೆಗುಡ್ಡ ನಾಗರಾಜ್ ಅಂತ ಹೇಳಿ ನೋಡಿ. Okay okay, thank you, thank you. Okay, ಸ್ವಲ್ಪ ಒಂದೆರಡು ಮಾತು ಹೇಳಿ ಸರ್, ಮಾಸ್ಟರ್ ಅಂತ.
ಸರ್, ನಾವು ಹೊಸಕೋಟೆ ಶ್ರೀ ಗುರುಮಲ್ಲೇಶ್ವರ ಪ್ರೌಢಶಾಲೆಯಿಂದ 5 ದಿನದ ಪ್ರವಾಸವನ್ನು ಕೈಗೊಂಡಿದ್ದು.
ಈಗ ಹಾಂ ಹಾಂ
ಅದರಲ್ಲಿ ಇದು 4ನೇ ದಿನ. ಇವತ್ತು ಈ 4ನೇ ದಿನದಲ್ಲಿ ಹಂಪೆಯನ್ನು ನೋಡಿಕೊಂಡು ಈ ತುಂಗಭದ್ರಾ ನದಿ ದಂಡೆ ಮೇಲೆ ಬಂದಿದ್ದು.
ಹ್ಞೂ
ಈಗ ನೋಡಿದಾಗ ನೀವು ಈ ವಿಡಿಯೋ ಮಾಡ್ತಾ ಇರೋದು ನೋಡಿ ಭಾಳ ಸಂತೋಷ ಆಯಿತು.
ಹ್ಞೂ
ಈ ವಿಡಿಯೋವನ್ನು ನಾವು ಯೂಟ್ಯೂಬ್ನಲ್ಲಿ ಇವನ್ನ ನಾವು ವೀಕ್ಷಣೆ ಮಾಡ್ತೀವಿ.
ಹಾಂ
ನಮ್ಮ ಎಲ್ಲ ಮಕ್ಕಳನ್ನ ಕವರೇಜ್ ಮಾಡಿ.
ಹಾಂ ಸರ್. ಬ್ರದರ್ ಹೇಳಿ, ನೀವು ಎಲ್ಲಿಂದ ಬಂದಿದ್ದೀರಾ? ನೀವು ಮೈಸೂರಿಂದ. ನಾನು ಮೈಸೂರು ಅನ್ನೋ ಒಂದು ಗ್ರೂಪಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಭಾಳ ಜನ ನೋಡ್ತಾ ಇದ್ದಾರೆ. ಮೈಸೂರು ಒಡೆಯರೇ ಏನೋ ಇರಬೇಕು ಒಂದು ಗ್ರೂಪು, ಅದರಲ್ಲಿ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಸಂತೆಗುಡ್ಡ ನಾಗರಾಜ್ ಅಂತ ಹೇಳ್ಬಿಟ್ಟು ನಮ್ಮದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಸಂತೆಗುಡ್ಡ ನಾಗರಾಜ್ ಅಂತೇಳಿ, ಇಲ್ಲೇ ಲೋಕಲ್ ಅವರು. ಸ್ನೇಹಿತರೆ ನಮಸ್ಕಾರ, ನಾನು ಇವತ್ತು ಬಂದುಬಿಟ್ಟು ಹಂಪಿಯಲ್ಲಿದ್ದೀನಿ. ಅಂದರೆ ನಮ್ಮ ಸಂತೆಗುಡ್ಡ ಗ್ರಾಮದ ಸ್ಕೂಲ್ ಮಕ್ಕಳು ಎಲ್ಲರೂ ಟೂರಿಸಮ್ ಅಂತೇಳಿ ಹಂಪೆ ನೋಡಲಿಕ್ಕೆ ಬಂದಿದ್ದರು. ಅವ್ರ ಜೊತೆಯಲ್ಲಿ ನಾನು ಇವತ್ತು ಟೂರಿಸಮ್ ಅವ್ರ ಜೊತೆಯಲ್ಲಿ ಬಂದು ಎಲ್ಲ ಇರುವಂಥ ಪ್ಲೇಸ್ಗಳನ್ನ ವೀಡಿಯೋ ಮಾಡಲಿಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಆ ಒಂದು ಪ್ರತಿಯೊಂದು ವೀಡಿಯೋನು ಸಂತೆಗುಡ್ಡ ನಾಗರಾಜ್ ಯೂಟ್ಯೂಬ್ ಚಾನಲಲ್ಲಿ, ಹಾಗೆ ಸಂತೆಗುಡ್ಡ ನಾಗರಾಜ್ ಫೇಸ್ಬುಕ್ ಚಾನಲಲ್ಲಿ ಬರುತ್ತೆ ಸ್ನೇಹಿತರೆ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಬರುತ್ತೆ ಸಂತೆಗುಡ್ಡ ನಾಗರಾಜ್ ಅಂದ್ಬಿಟ್ಟು. ದಯವಿಟ್ಟು ಎಲ್ಲರೂ ನೋಡಿ, ನಿಮ್ಮ ಫ್ರೆಂಡ್ಸ್ಗೆ ಫಾಲೋವರ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದೆರಡು ಮಾತುಗಳನ್ನ ಹೇಳ್ತಾ ಇದ್ದೀನಿ ಸ್ನೇಹಿತರೆ.
Hi. Where are you from? Germany. Germany.
Germany. Thank you sir.
How can feel this Indian countries are these places?
ಸಿಗುತ್ತಾರಂತೆ Sir, ಒಂದು ಫೋಟೋ ಸರ್, ಒಂದು ಫೋಟೋ ನಿಲ್ಸ್ಕೊಂಡು ಅಂದು.
Rajasthan. Rajasthan.
Thank you sir,
You're welcome. Have a good day. Thank you.
thank you, thank you. Video ನೋಡಿ ಸಪೋರ್ಟ್ ಮಾಡಿ, ನೀವು ಇರ್ತೀರಾ. ಹೆಂಗೆ ಅನ್ನಿಸ್ತು ನಮ್ಮ ಕಡೆ ಹಂಪಿ? ನೀವು ನೋಡಿದ್ರಲ್ಲ ಹಂಪಿ ಒಂದು ಪ್ಲೇಸು, ಹೇಗೆ ಅನ್ನಿಸ್ತು ನಿಮಗೆ? ಹೌದಾ? ಎಲ್ಲ ಸ್ಕೂಲ್ ಹುಡುಗ್ರಾ ನೀವು? Thank you, thank you, thank you, thank you, thank you. Video ನೋಡಿ, ಸಂತೆಗುಡ್ಡ ನಾಗರಾಜ್ ಅಂತೇಳಿ ನೋಡಿ. Okay okay, thank you, thank you. Okay,
ಇದು ಮಾಡ್ರ ಅನ್ನಲ್ಲ ಗೌರ್ಮೆಂಟ್.
ನಾಳೆ ಅಪ್ಲೋಡ್ ಮಾಡ್ತೀನಿ, ನಾಳೆ ಆಗಲಿ ನಾಡ್ದಾಗಲಿ, ಯಾಕಂದ್ರೆ ಭಾಳ ಇರುತ್ತೆ. ಓಕೆ.
ಇವರೇ ನಮ್ಮ ಮಾಸ್ಟರ್.
ಹೌದಾ ಸರ್? ನಮಸ್ತೆ ಸರ್, ಯೂಟ್ಯೂಬರ್ ಸರ್ ಸಂತೆಗುಡ್ಡ ನಾಗರಾಜ್ ಅಂತೇಳಿ ನಿಮ್ಮ ಮೂವರು ಹುಡುಗರನ್ನೆಲ್ಲ ವೀಡಿಯೋ ಮಾಡಿದ್ದೀನಿ, ಬರುತ್ತೆ ಸಂತೆಗುಡ್ಡ ನಾಗರಾಜ್ ಅಂತ ಯೂಟ್ಯೂಬ್ ಚಾನಲು.
ಹಾಂ ಹಾಂ ಹೌದು ಸರ್.
ನಾವು ಇಲ್ಲೇ ಲೋಕಲ್ ಅವರು, ಹಾಂ, ಎಲ್ಲರದ್ದು ವೀಡಿಯೋ ಮಾಡಿದ್ದೀವಿ, ವೀಡಿಯೋ upload ಮಾಡ್ತೀವಿ, ನೋಡಿ ಸಪೋರ್ಟ್ ಮಾಡಿ sir.
Okay sir, okay sir, thank you sir.
Thank you sir.
ಹಾಂ, ಈಗ ಎಲ್ಲರನ್ನೂ ನಮ್ದು ಎಲ್ಲರನ್ನೂ ಮಾಡಿಬಿಡಿ ಈಗ.
Okay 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 sir. Sir ನೀವು ಸ್ವಲ್ಪ ಒಂದೆರಡು ಮಾತು ಹೇಳಿ ಸರ್, ಮಾಸ್ಟರ್ ಅಂತ.
ಸರ್, ನಾವು ಹೊಸಕೋಟೆ ಶ್ರೀ ಗುರುಮಲ್ಲೇಶ್ವರ ಪ್ರೌಢಶಾಲೆಯಿಂದ 5 ದಿನದ ಪ್ರವಾಸವನ್ನು ಕೈಗೊಂಡಿದ್ದು.
ಈಗ ಹಾಂ ಹಾಂ
ಅದರಲ್ಲಿ ಇದು 4ನೇ ದಿನ. ಇವತ್ತು ಈ 4ನೇ ದಿನದಲ್ಲಿ ಹಂಪೆಯನ್ನು ನೋಡಿಕೊಂಡು ಈ ತುಂಗಭದ್ರಾ ನದಿ ದಂಡೆ ಮೇಲೆ ಬಂದಿದ್ದು.
ಹ್ಞೂ
ಈಗ ನೋಡಿದಾಗ ನೀವು ಈ ವಿಡಿಯೋ ಮಾಡ್ತಾ ಇರೋದು ನೋಡಿ ಭಾಳ ಸಂತೋಷ ಆಯಿತು.
ಹ್ಞೂ
ಈ ವಿಡಿಯೋವನ್ನು ನಾವು ಯೂಟ್ಯೂಬ್ನಲ್ಲಿ ಇವನ್ನ ನಾವು ವೀಕ್ಷಣೆ ಮಾಡ್ತೀವಿ.
ಹಾಂ
ನಮ್ಮ ಎಲ್ಲ ಮಕ್ಕಳನ್ನ ಕವರೇಜ್ ಮಾಡಿ.
ಹಾಂ ಸರ್, ಈ ಥರ ಇದು ಒಂದು ಹಂಪಿ ಉತ್ಸವ, ಸಾರಿ, ಹಂಪಿಯ ಎಲ್ಲ ಪ್ಲೇಸ್ಗಳು ನೋಡಿದ್ರಲ್ಲ, ನಿಮ್ಗೆ ಹೇಗೆ ಅನ್ನಿಸ್ತು ಸರ್ ಈ ಥರ?
ಸಂತೋಷ ಆಯ್ತು. ಭಾಳ ಖುಷಿ ಆಯಿತು ಸರ್.
ಹಾಂ,
ಇಷ್ಟೊಂದು ದೊಡ್ಡ ಸಾಮ್ರಾಜ್ಯ ಹೊಂದಿರತಕ್ಕಂಥ ನಮ್ಮ ರಾಜ್ಯ ಈಗ ಹಾಳು ಹಂಪಿ ಆಗಿದೆಯಲ್ಲ ಅನ್ನುವಂಥದ್ದು ಭಾಳ ಒಂದು ದುಃಖದ ಸಂಗತಿ. ಆದ್ರೂ ಇಂಥ ರಾಜರು ಈ ರೀತಿ ಆಳಿದ್ರಲ್ಲ, ಇಂಥ ದೊಡ್ಡದಾದ ವಿಸ್ತಾರವಾದ ಸಾಮ್ರಾಜ್ಯ ಐತಲ್ಲ ನಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಅನ್ನುವಂಥದ್ದು ಭಾಳ ಖುಷಿ ಆಯಿತು ಸರ್.
ಹೌದು sir. Thank you sir, thank you, thank you sir. Video ನೋಡಿ ಸರ್, ಸಂತೆಗುಡ್ಡ ನಾಗರಾಜ್ ಅಂತೇಳಿ ಬರುತ್ತೆ.
Okay sir.
Okay sir, Santhegudda Nagaraj sir. Okay sir, thank you, thank you, thank you, thank you, thank you P, thank you, thank you. Okay okay
ನಡ್ರಿ, ಹೋಗ ಬರ್ರಿ, ಹೋಗ ಬರ್ರಿ, ಟೈಮ್ ಆಗುತ್ತೆ. ಆಯ್ತು ಬಿಡು, ಆಯ್ತು ಬಿಡು.
okay okay ಬಿಡಿ ಅಣ್ಣ.
ಇನ್ನು ಹಿಂದೆ ಇದಾರ ಇವ್ರು ಎಲ್ಲ.
ಇನ್ನೂ ಯಾರು ಇದ್ದಾರ?
ಇನ್ನು ಅಲ್ಲೇ ಇನ್ನು ಬರ ಸರ್, ಹಿಂಗ್ ಬರ್ರಪ್ಪ.
ಅವನಾ
ನಿಮ್ಮ ಅರ್ಚಕ್ಕೆ ಕರ್ಕೊಂಬಂದಿತ್ತು.
ಸರ್? ಸರ್, ಇವರು ಮೈಸೂರಿಂದ ಬಂದಾರಂತ ಪಾಪ. ಎಲ್ಲ ಒಂದು ಸ್ವಲ್ಪ ಮಾತು ಹೇಳಿದ್ರು ಅವ್ರ ಜೊತೆ.
ಬನ್ನಿ.
ಸರ್, ಇವರು ನಮ್ಮ ಸಂತೆಗುಡ್ಡದಿಂದ ಬಂದಿರೋರು ಸರ್, ಸ್ಕೂಲ್ ಮಕ್ಕಳು. ಹಾಂ, ನಮ್ಮೂರು ಸ್ಕೂಲ್ ಮಕ್ಕಳು ಎಲ್ಲ ನೋಡ್ಲಿಕ್ಕೆ ನೋಡಿ, ಮೈಸೂರಿಂದ ನಮ್ಮ ಹಂಪಿ ನೋಡ್ಲಿಕ್ಕೆ ಬಂದಿದ್ದಾರೆ ಎಲ್ಲ ಮೈಸೂರವರು ನಮ್ಮ ಹಂಪಿ ನೋಡ್ಲಿಕ್ಕೆ ಬಂದಿದ್ದಾರೆ.
ನಿಮ್ಮೂರಿಂದಾನೆ? ಓ ಹಾಯ್, ನೋಡ್ರ ಮಕ್ಕಳ, ಮಾತಾಡ್ರ.
ರಾಂಪುರ ಸರ್, ಎಲೆ ರಾಂಪುರ, ಬಳ್ಳಾರಿಗೆ ಹೋಗೋ ರೂಟ್.
ಹೌದಾ?
ಹಾಂ
ಓಕೆ,
ಸರ್, ಬನ್ನಿ
ಎಂಜಾಯ್ ಮಾಡಿ ಮಕ್ಕಳ.
ನೋಡಿ ಮ್ಯಾಮ್, ಬರುತ್ತೆ. ಹಾಂ, Santhegudda Nagaraj. Thank you, thank you. ಹಾಂ, ಓಕೆ. ಹಾಂ, ಹಿಂಗೆ ಹೋಗ್ಬೇಕು ಸರ್, ಆ ಕಡೆ, ಆ ಕಡೆಲಿಂದ ಹೋಗನ್ರಿ. ಇದು ಬರ್ರಿ, ಇದು ಇದೆ ಬರ್ರಿ, ಬೇಡ. ಹಿಂಗೆ ಹೋದ್ರಾ? ಅದು ಹಿಂಗೆ ಹೋದ್ರೆ ಹೋಗೋಣ ನಡ್ರಿ ಸರ್. ಹ್ಞೂ, ಹಾಂ, ಇಂಗ್ಲೀಷರು. ಹ್ಞೂ, ವಾರದಾಗ ದಿಗ್ತಾರ ಫೋಟೋ ಆಡಕ್. ಹ್ಞೂ, ಏನಂತೆ? ಹ್ಞೂ
ಅಷ್ಟು ಬೆಳಗೈತಲ್ಲ.
ಸರ್, ಹಿಂಗೆ ಹೋದ್ರಾ? ಕೇಳ್ರಿ ಸರ್ ಅವರು.
ಹೋಗಿ ಕೇಳಕ್ ಯಾಕೆ ಇಷ್ಟು ಬೆಳ್ಳಗೈತಿ, ನಾನು ಯಾಕೆ ಇಷ್ಟು ಕರಿಗೈತಿ?
ಹಾಂ.